ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾನು ನಿನ್ನೆ ಏನು ಮಾಡಿದೆ, ಪಾರ್ಟ್ ಒನ್ ಒಳಗೆ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮ್ಗೆ ಒನ್ ಪಾರ್ಟಿ ಒನ್ ಮಾರ್ಕ್ಸಿಗೆ ಬರ್ತವೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಕಾನ್ಸೆಪ್ಟನ್ನು ಹೇಳ್ಕೊಡುತ್ತೆ. ಇವತ್ತು ಅದರ ಮುಂದಿನ ವರ್ ಮುಂದುವರೆದ ಭಾಗವನ್ನು ಕಂಟಿನ್ಯೂ ಮಾಡೋಣ. ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನನ್ನ ಚಾನಲ್ ನಿಮ್ಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಏನು ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಇವತ್ತಿಂದು ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ಇವೆರಡು ಕ್ಲಾಸ್ ನೀವು ನೋಡ್ಕೊಂಡ್ರೆ ಸಾಕು ನೋಡಿರಿ. ಒನ್ ಮಾರ್ಕ್ಸಿಗೆ ಕ್ವಶನಿಗೆ ನೀವು ಬೇರೆ ಯಾವ ಕ್ವಶನ್ಸು ನೀವು ನೋಡ್ಕೊಳೋದು ಬೇಡ. ಇವೆರಡೂ ಕ್ಲಾಸಸ್ ನೀವು ನೋಡ್ಕೊಂಡು ಹೋದ್ರೆ ಸಾಕು. ನೀವು ಒನ್ ಮಾರ್ಕ್ಸಿಂದ ಫುಲ್ ಆಪ್ಷನಲ್ ಚಾಯ್ಸ್ ಒಳಗೆ ಏಟು, ನೇರ ಉತ್ತರಗಳು ಏಟು, ಹದಿನಾರು ಮಾರ್ಕ್ಸ್ ನಿಮ್ಮ ಕೈಯಲ್ಲಿ ಇದ್ದಂಗೆ. ಆ ರೀತಿ ನಿಮ್ಗೆ ಡೀಟೇಲಾಗಿ ನಾನು ನಿಮ್ಗೆ ಹೇಳ್ಕೊತೀನಿ. ಆದ್ರೆ ಎಲ್ಲನೂ ಡೀಟೇಲಾಗಿ ಕರೆಕ್ಟ್ ನೋಡ್ಕೊಂಡು ಕರೆಕ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರೆ ನೀವೇ ಹೇಳ್ತೀರಿ ಎಕ್ಸಾಮ್ ಮುಗಿಸ್ಕೊಂಬಂದು, ಹೌದ್ರಿ ಮೇಡಮ್ ನೀವು ಹೇಳ್ದಂಗೆ ಬಂದಿದ್ವು ಅಂಥೇಳಿ. ಒಂದು ಸ್ವಲ್ಪ ಏನು ಮಾಡ್ಬೋದು, ನಂಬರ್ಸ್ ಚೇಂಜಸ್ ಮಾಡಿ ಕೇಳ್ಬೋದು ಅಷ್ಟೇ ಹೊರತು ನಾ ಏನು ಇವತ್ತು ಹೇಳ್ಕೊ ಇವತ್ತು ಮತ್ತು ನಿನ್ನೆ ಕ್ಲಾಸ್ ಒಳಗೆ ಎರಡೂ ಏನು ಹೇಳ್ಕೊಟ್ಟಿಲ್ಲ ಅವೆರಡೂ ಕ್ಲಾಸ್ ರೀ ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ನೋಡಿರಿ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಇದ್ರ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳಾರ. Pair of linear equation in two variables, ಇದಂತೂ ಮೋಸ್ಟ್ ಇಂಪಾರ್ಟೆಂಟ್. ಈ ನಾ ಏನು ಇದು ಒಂದು ನೋಡಿರಿ, ಇದು ಒಂದು ಪಾಯಿಂಟ್, ಇದು ಒಂದು ಪಾಯಿಂಟ್, ಇನ್ನು ಒಂದು ಮೂರು ಪಾಯಿಂಟ್ಸ್ ಅದಾವ್ರಿ. ಈ ಮೂರು ಪಾಯಿಂಟ್ಸ್ ನೀವು ನೆನ್ಪಿಟ್ಕೊಂಡ್ರೆ ಸಾಕು, ಇದ್ರ ಮೇಲೆ ಯಾವುದು ಟ್ರಿಕ್ ಕ್ವಶನ್ಸ್ ಕೊಟ್ಟರು ನೀವು ಈಸಿಯಾಗಿ ಮಾಡಿಬರ್ತೀರಿ. ನೋಡಿರಿ, ಫಸ್ಟ್ ಏನು, A one by A two cannot be equal to B one by B two. A one divide by A two B one divide by B ಟುಗೆ ಸಮ ಇರಲಿಲ್ಲ ಅಂದ್ರೆ ಆ ರೇಖೆಗಳೇನಿರ್ತಾವೆ, ಛೇದಿಸ್ತಾವೆ. ನಿಖರವಾಗಿ ಒಂದು ಪರಿಹಾರ ಅಂದ್ರೆ ಅನನ್ಯ ಅನನ್ಯ ಅಥವಾ ಸ್ಥಿರವನ್ನು ಆಗಿರ್ತಾವೆ. A one divide by A two is equal to B one divide by B two in intersecting lines one unique solution only. ಹ್ಞೂ next A one divide by B ನೋಡಿರಿ, A one divided by B A two is equal to B one divide by B two is equal to C one divide by C two ಆಗಿದ್ರೆ ಆ ರೇಖೆಗಳೇನಾಗಿರ್ತಾವೆ, ಐಕ್ಯಗೊಳ್ಳುವ ರೇಖೆಗಳಾಗಿರ್ತಾವೆ. ಅವು ಅಪರಿಮಿತ ಸಂಖ್ಯೆಯ ಪರಿಹಾರಗಳನ್ನು ಹೊಂದಿರ್ತಾವೆ, ಸ್ಥಿರವಾಗಿರ್ತಾವೆ. ನೆಕ್ಸ್ಟ್ ನೋಡಿರಿ, A one divided by A two is equal to B one divided by B two is equal to C one divide by B C two coincident line infinite solutions. ನೋಡಿರಿ, ಇನ್ನೊಂದು most important, A one divided by A two is equal to B one divide B two ಇರ್ತೈತಿ, ಆದರೆ can not be equal to C one divide by T C ಟುಗೆ ಏನಿರಂಗಿಲ್ಲ, ಸಮನಾಗಿರಂಗಿಲ್ಲ. ಅವು ಯಾವ ರೇಖೆಗಳಾಗಿರ್ತಾವು, ಸಮಾಂತರ ರೇಖೆಗಳು, ಅವಕ್ಕೆ ಪರಿಹಾರನ ಇರಂಗಿಲ್ಲ, ಅಸ್ಥಿರವಾಗಿರ್ತಾವು. A one divide by A two is equal to B one divide by B two but not equal to C one divide by T C two ಆತಂದ್ರೆ ಅವು parallel lines, no solutions, no solutions. ಹಾಗಂದ್ರೆ ಇದ್ರ ಮೇಲೆ ಕ್ವಶನ್ಸ್ ನೋಡ್ರಿ, ಸೇಮ್ ಏನು ನಾ ಬರ್ಸೇನಿಲ್ಲ ಆ ಮೂರು ಪಾಯಿಂಟ್ಸ್ ಮೇಲೇನೆ ಕ್ವಶನ್ಸ್ ರೀ ಇವೆಲ್ಲ. ನೋಡ್ರಿ, ಎಕ್ಸ್ ಮೈನಸ್ ವೈ ನೋಡ್ರಿ, X minus Y is equal to eight. ಇದೊಂದು ಲೆಕ್ಕ ನೋಡ್ಕೊಂಡ್ರೆ ನೀವು ಇದ್ರ ಮೇಲಿಂದ ಯಾವ ಲೆಕ್ಕ ಬಂದರೂ ನೀವು ಈಸಿಯಾಗಿ ಮಾಡ್ತೀರಿ. ನೋಡ್ರಿ, X minus Y is equal to eight ಮತ್ತು three X minus three Y is equal to sixteen ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ರೇಖೆಗಳು. Line represented by the pair of linear equations X minus Y is equal to eight and three X minus Three y is equal to sixteen are. ಅವಾಗ ಅವು ಛೇದಿಸುವ ರೇಖೆಗಳ, ಸಮಾಂತರ ರೇಖೆಗಳ, ಲಂಬ ರೇಖೆಗಳ, ಐಕ್ಯರೇಖೆಗೊಳ್ಳುವ ರೇಖೆಗಳ, intersecting line, parallel lines, perpendicular lines, coincident lines. ನೋಡ್ರಿ ಯಾವ ರೀತಿ ಮಾಡಬೇಕು. ಇದೊಂದು ಲೆಕ್ಕ ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಇದ್ರ ಮೇಲೆ ಯಾವ ಲೆಕ್ಕ ಬಂದರೂ ನೀವು ಈಸಿಯಾಗಿ ಮಾಡ್ತೀರಿ. ನೋಡಿರಿ, ಫಸ್ಟ್ ಅವ್ರು x minus y is to eight ಕೊಟ್ಟಾರ, three x minus three y is to sixteen ಕೊಟ್ಟಾರ. ನಾವು ಇದನ್ನು x a one x plus b one y plus c one is to zero, a two x plus b two y plus c two is to zero ರೂಪದಾಗ ಬರ್ಕೋಬೇಕು. ಹಂಗಂದ್ರೆ ಇಲ್ಲಿ ಏನಾಕೈತಿ? X minus y plus eight ಈ ಕಡೆ ಬಂದ್ರೆ minus eight is equal to zero, three x minus three y plus sixteen ಈ ಕಡೆ ಬಂದ್ರೆ minus sixteen is equal to zero. ಈಗ ಎ ಒನ್ ಬೆಲೆ ಎಷ್ಟು ಬಂತು? ಒಂದು. ಬಿ ಒನ್ ಬೆಲೆ ಎಷ್ಟೈತಿ? ಮೈನಸ್ ಒಂದು. ಸಿ ಒನ್ ಬೆಲೆ ಮೈನಸ್ ಎಂಟು. A two is equal to ಮೂರು, B two is equal to minus ಮೂರು, C two is equal to minus ಹದಿನಾರು. ಇದಿಷ್ಟು ಬರ್ಕೊಂಡ್ರಿ. ಈಗ ನಾನು ಈಗ ಏನು ಮಾಡ್ಕೋಬೇಕು? A one divided by A two is equal to ಮಾಡ್ಕೋಬೇಕು. ಏನು ಡಿವೈಡ್ ಬೈ ಎ ಟು ಅಂದ್ರೆ ಒಂದು ಭಾಗಲೆ ಮೂರು. B one divided by B two ಅಂದ್ರೆ ಮೈನಸ್ ಒಂದು ಭಾಗಲೆ ಮೈನಸ್ ಬಿ ಒನ್ ಅಂದ್ರೆ ಮೈನಸ್ ಒಂದು, ಬಿ ಟು ಅಂದ್ರೆ ಮೈನಸ್ ಮೂರು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತಾವೆ, ಪ್ಲಸ್ ಬಂತು. ಅದೇ ರೀತಿ c one divided by c two is equal to minus eight minus sixteen. ಇಲ್ಲಿ ಏನಾಯ್ತು? ಎಂಟೊಂದಲೇ ಎಂಟು ಎರಡಲೇ ಹದಿನಾರು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು. ಹಂಗಂದ್ರೆ ಒಂದು ಭಾಗಲೆ ಎರಡು ಬಂತು. ಇಲ್ಲಿ ನೋಡ್ರಿ, ಇದನ್ನು ಲಕ್ಷ ಕೊಟ್ಟು ನೋಡಿದ್ರೆ ಎ ಒನ್ ಬಾಗ್ಲೆ A two, A one divided by A two B one divided by B ಟುಗೆ ಸಮನಾಗೈತಿ. ಆದ್ರೆ C one divide by C ಟುಗೆ ಸಮನಾಗಿಲ್ಲ. A one divide by A two is equal to B one divide by B two is is not equal to C one divide by T two C two. ಹಾಗಂದ್ರೆ ಇದು ಸಮಾಂತರ ರೇಖೆಗಳು, ಸಮಾಂತರ ರೇಖೆಗಳು. ನೋಡ್ರಿ, ಇದಿಷ್ಟು ಮಾಡಬೇಕು, ತಿಳಿತಾ? ನೆಕ್ಸ್ಟ್ ಇದ್ರ ಮೇಲೆ ಯಾವ ರೀತಿ question ಕೇಳಾರ ನೋಡ್ರಿ. A one divided by A one x plus b one y plus c one is equal to zero, A two x plus b two y plus c two is equal to zero. ಈ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಸ್ಥಿರವಾಗಿದ್ದರೆ ಅವು ಯಾವುದೇ ರೀತಿಯ ಪರಿಹಾರಗಳನ್ನು ಹೊಂದಿರುವುದಿಲ್ಲ. ಅವು ಏನು ಪರಿಹಾರಗಳ ಸಂಖ್ಯೆಯನ್ನು ಹೊಂದ್ಯಾವ ಅನ್ನೋದು ಹೇಳಬೇಕು. ಅವು ಯಾವುದೇ ಪರಿಹಾರವನ್ನು ಹೊಂದಿರಂಗಿಲ್ಲ. How many solution does a lena a pair of linear equation a one x plus b one y plus c one is equal to zero and a two x plus b two y plus c two is equal to zero have if they are in coincident insist coinsistent? ನೋಡ್ರಿ, there is a no solution. ನೋಡ್ರಿ, ಇದು ಹೋಮ್ವರ್ಕಿಗೆ question. ಇದನ್ನು ಆನ್ಸರ್ ಮಾಡಿ, ಇದು ಆನ್ಸರ್ ಏನು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಾಗ ಕಮೆಂಟ್ಸ್ ಮಾಡಿರಿ. ನಿಮ್ಮ ಆನ್ಸರ್ ರೈಟ್ ಐತು, ರಾಂಗ್ ಐತು ಅನ್ನೋದನ್ನ ಹೇಳ್ತೀನಿ. ನೋಡಿರಿ, four x minus five y minus ten is equal to zero ಮತ್ತು eight x plus ten y minus plus twenty is equal to zero ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. The lines represented by the equation four x plus five y minus ten is equal to zero and eight x plus ten y plus twenty is equal to zero. ನೋಡ್ರಿ, ಇದು ಏನು ಸಮಾಂತರ ರೇಖೆಗಳ, ಆಯ್ಕೆ ಐಕ್ಯಗೊಳ್ಳುವ ರೇಖೆಗಳ ಇವೇನು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಾಗ ಕಮೆಂಟ್ಸ್ ಮಾಡಿರಿ. ನೋಡಿರಿ, ನಾ ಏನು ಲೆಕ್ಕ ಮಾಡ್ಸಿಲ್ಲ, ಸೇಮ್ ಅದ question ನಂಬರ್. ನೋಡಿರಿ, ಈಗೇನು ನಾ ಮಾಡ್ಸಿನಲ್ಲ ಅದೇ ಥರ ಕ್ವಶನ್ಸ್ ಕೇಳ್ತಾರೆ. ಇಲ್ಲೇನದಾವಲ್ಲ ಇವು ನಂಬರ್ಸ್ ಅಷ್ಟೇ ಚೇಂಜ್ ಆಗ್ತಾವೆ. ಈಗ ನೋಡ್ರಿ, ಒಂದನೇ ಲೆಕ್ಕಕ್ಕೆ ಈ ಲೆಕ್ಕಕ್ಕೆ ನಂಬರ್ಸ್ ಚೇಂಜ್ ಅದಾವಲ್ಲ, ಅದೇ ರೀತಿ ನಿಮ್ಮ ಎಕ್ಸಾಮ್ನಾಗೂ ನಂಬರ್ಸನ್ನು ಚೇಂಜ್ ಮಾಡಿಕೊಟ್ಟಾಗ ನೀವು ಲಕ್ಷ ಕೊಟ್ಟು ಮಾಡಿಬರ್ಬೇಕಲ್ಲ. ಪ್ಲಸ್ ಮೈನಸ್ ಏನು ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ನೋಡಿ ಕೇರ್ಫುಲ್ಲಿ ಮಾಡಿಬರ್ರಿ. ನೆಕ್ಸ್ಟ್ ನೋಡ್ರಿ, ಮತ್ತೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ. X plus two y minus four is to zero, x plus b y minus twelve is to zero. ಈ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಗಳು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾದರೆ ಎ ಮತ್ತು ಬಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. If the pair of lines represented by the linear equation x plus two y minus four is equal to zero and a x plus b y minus twelve is equal to zero are coincident line, then find the values of a and b. ನೋಡ್ರಿ, x plus two y minus four is to zero, ಇನ್ನೊಂದು ಏನು ಕೊಟ್ಟಾರ, a x plus b y minus twelve is to zero. ಯಾವಾಗ ಎರಡು ರೇಖೆಗಳ ಐಕ್ಯಗೊಳ್ತಾವು? A one divide by A two is to b one divide by B two is to c one divide by c two ಇರಬೇಕು. ಹಂಗಂದ್ರೆ ಎ ಎ ಒನ್ ಅಂದರೆ ಎಷ್ಟು? ಒಂದು. ಎ ಟು ಅಂದ್ರೆ ಎ, ಬಿ ಒನ್ ಅಂದರೆ ಎರಡು, ಬಿ ಟು ಅಂದ್ರೆ ಬಿ, ಸಿ ಒನ್ ಅಂದ್ರೆ ಮೈನಸ್ ನಾಲ್ಕು ಬಾಗ್ಲೆ ಸಿ ಟು ಅಂದ್ರೆ ಮೈನಸ್ ಹನ್ನೆರಡು. ಈಗ ಒನ್ ಬೈ ಏಕ ಒನ್ ಬೈ ಎ ಹಂಗೆ ಬರೀರಿ, ಟೂ ಬೈ ಬಿಗೆ ಟೂ ಬೈ ಬಿ ಹಂಗೆ ಬರೀರಿ. ನಾಲ್ಕು ಒಂದ್ಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹಂಗಂದ್ರೆ ಒಂದು ಭಾಗಲೆ ಮೂರು ಬಂತು. ಈಗ ನಾವೇನು ಬರ್ಕೋಬೇಕು ಗೊತ್ತಾ? ಒಂದು ಭಾಗಲೆ ಎ ಈಜು ಕೊಟ್ಟು ಒಂದು ಭಾಗಲೆ ಮೂರು, ಎರಡು ಭಾಗಲೆ ಬಿ ಈಜು ಕೊಟ್ಟು ಒಂದು ಭಾಗಲೆ ಮೂರು. ಇಲ್ಲಿ ಓರೆ ಗುಣಾಕಾರ ಮಾಡಿರಿ. ಎ ಇಂಟು ಮೂರು ಇಂಟು ಒಂದು ಅಂದ್ರೆ ಮೂರು, ಎ ಇಂಟು ಒಂದು ಅಂದರೆ ಎ, ಬಿ ಇಂಟು ಒಂದು ಅಂದ್ರೆ ಬಿ, ಮೂರು ಎರಡಲೇ ಆರು. ಈ ರೀತಿ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಓರೆ ಗುಣಾಕಾರ ಮಾಡಿ ಆನ್ಸರ್ನ ಇಡಬೇಕ್ರಿ. ನೆಕ್ಸ್ಟ್, ಎರಡು ರೇಖಾತ್ಮಕ ಸಮೀಕರಣಗಳ ಸಮೀಕರಣ a one x plus b one y plus c one is to zero ಮತ್ತು a two x plus b two y plus c two is to ಜೀರೋಗಳಲ್ಲಿ a one divided by a two cannot be equal to b one divide by b two ಆದರೆ ಈ ರೇ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಬರೆಯಿರಿ. ನಿಖರವಾಗಿ ಎಷ್ಟಿರ್ತಾವು? ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರಗಳನ್ನು ಹೊಂದಿರ್ತಾವು. If two linear equation a one x plus b one y plus c one is to zero and a two x plus b two y plus c two is to zero, if a one divide by a two cannot be equal to b one divided by b two, then write the number of solution. These pair of equations have exactly one solution, unique solution. ನೋಡ್ರಿ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರಗಳು ಪರಿಹಾರ ಇರುವುದಿಲ್ಲ, ಅಸ್ಥಿರವಾಗಿದ್ದರೆ ಆ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಎಂತಹ ಆಗಿರ್ತಾವು? ಪ್ಯಾರಲಲ್ ಲೈನ್ಸ್, ಸಮಾಂತರ ರೇಖೆಗಳು ಆಗಿರ್ತಾವು. ನೋಡ್ರಿ, If a pair of linear equation represented by line have no solution, inconsistent, the then write the what kind of lines are these? Parallel lines, ಸಮಾಂತರ ರೇಖೆಗಳು. ನೋಡ್ರಿ, ಇದಿಷ್ಟು ನಾನು ನಿಮ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಟ್ಟೇನಿ ರೀ. ಇದ್ರೊಳಗೆ ಈ ಕಾನ್ಸೆಪ್ಟ್ ನೋಡ್ರಿ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳೊಳಗೆ ನಾ ಮೊದ್ಲೇನು ಮೂರು ಪಾಯಿಂಟ್ ಪರ್ಸೆಂಟ್ ಅದ್ರ ಮೇಲೇನೆ ಎಲ್ಲ ಅದಾವೆ. ಬೇಕಾದ್ರೆ ನೀವು ನೋಡ್ರಿ, ಇನ್ನೊಂದು ಒಂದು ಬಿಟ್ಟು ಎರಡು ಸಲ ವೀಡಿಯೋ ನೋಡ್ರಿ, ಅದ್ರ ಮೇಲೇನೆ ಅದಾವೆ. ಈಗ ನೆಕ್ಸ್ಟ್ ಕ್ಷೇತ್ರ ಗಣಿತದೊಳಗೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅನ್ನೋದನ್ನು ನೋಡೋಣ ಬರ್ರಿ. ನೋಡ್ರಿ, ಕ್ಷೇತ್ರ ಗಣಿತದೊಳಗೆ ಘನ ಫಸ್ಟ್ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಪಾರ್ಶ್ವ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಟೂ ಪೈ ಆರ್ ಎಚ್, ಪೂರ್ಣ ಮೇಲ್ಮೈ two pi R into R plus H, ಘನಫಲ pi R square H, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into R plus L, ಘನಫಲ one by three pi R square H. Next ಶಂಕುವಿನ ಭಿನ್ನಕ, ಶಂಕುವಿನ ಭಿನ್ನಕದ ಸೂತ್ರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi pi into R one plus R two L, ಪೂರ್ಣ ಮೇಲ್ಮೈ ವಿಸ್ತೀರ್ಣ pi into R one plus R two L plus pi R pi R one square plus pi R two square. ಘನಫಲ ಕಂಡುಹಿಡಿಯುವ ಸೂತ್ರ one by three H into pi H into R one square plus R two square into R plus R one into R two. ಹೌದಾ? ನೆಕ್ಸ್ಟ್ ಗೋಳದ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್, ಘನಫಲ ಕಂಡುಹಿಡಿಯುವ ಸೂತ್ರ four by three pi R cube, ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi two pi R square, ಪೂರ್ಣ ಮೇಲ್ಮೈ ವಿಸ್ತೀರ್ಣ ತ್ರೀ ಪೈ ಆರ್ ಸ್ಕ್ವೇರ್, ಘನಫಲ two by three pi R cube. Next ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two into L B plus B H plus H L, ಪೂರ್ಣ ಘನಫಲ ಕಂಡುಹಿಡಿಯುವ ಸೂತ್ರ ಎಲ್ ಬಿ ಎಚ್. ನೆಕ್ಸ್ಟ್ ಘನವನ್ನು ಕಂಡುಹಿಡಿಯುವ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎ ಸ್ಕ್ವೇರ್. ನೆಕ್ಸ್ಟ್ ಅದರದ ಘನಫಲ ಕಂಡುಹಿಡಿಯುವ ಸೂತ್ರ ಎ ಕ್ಯೂಬ್. ತ್ರಿಜ್ಯಾಂತರ ಖಂಡ ಸೆಕ್ಟರ್ ಆಫ್ ಎ ಸರ್ಕಲ್ ಅದರದ್ದು pi R square divided by three sixty into theta ಆರ ಬರೀರಿ, ಇಲ್ಲ ಅಂದ್ರೆ theta divide by three sixty into pi R square. ನೋಡಿರಿ, ಇದಿಷ್ಟು ಸೂತ್ರ ನೀವು ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಮಾಡ್ಕೊಳಬೇಕು. ಇದಿಷ್ಟು ಸಲೇರ ಲೆಕ್ಕ ಕೇಳ್ತಾರೆ. ಈ ಸೂತ್ರದೊಳಗೆ ಒಂದು ಸ್ವಲ್ಪ ಬೆಲೆ ಕೊಟ್ಟು ಅದನ್ನ ಸೂತ್ರದೊಳಗೆ ಬೆಲೆಯನ್ನು ತುಂಬಿ ಮಾಡು ಲೆಕ್ಕಾರ ಕೊಡ್ತಾರೆ. ಇದು ಒಂದು ಮಾರ್ಕ್ಸಿನ ಫಿಕ್ಸ್ಡ್ ಕ್ವಶನ್ಸ್ ರೀ ಇವೆಲ್ಲ. ನೋಡ್ರಿ, ತ್ರಿಜ್ಯ ಆರ್ ನೋಡ್ರಿ, ತ್ರಿಜ್ಯ ಆರ್ ಹಾಗೂ ಎತ್ತರ ಎಚ್ ಆಗಿರುವ ನೇರವೃತ್ತಪಾದ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. The total surface area of a right circular cylinder having a radius R and the height H is a two pi R into R plus H. ಏನು ಆಪ್ಷನ್ ನೋಡೋದು ಬೇಡ, ನಾವು ಇದು ಬ ಬೈಹ್ಯಾಟ್ ಮಾಡಿದ್ವಿ ಅಂದ್ರೆ ಆರಾಮಾಗಿ ಬರ್ಬೋದು ಬರ್ ಬರ್ಬೋದು. ನೆಕ್ಸ್ಟ್ ನೋಡ್ರಿ, Volume of a sphere of radius R unit is ತ್ರಿಜ್ಯ ಆರ್ ಮಾನ ಆಗಿರುವ ಒಂದು ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ ಏನು? Four pi four by three pi R cube ಘನಮಾನಗಳು, four by three pi R cube cubic units. Next ನೋಡ್ರಿ, ಇದಿಷ್ಟು ಎಷ್ಟು ಈಸಿ ನೋಡ್ರಿ. ಎರಡು ವೃತ್ತಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು, ಎತ್ತರ ಎಚ್ ಆಗಿರುವ ಶಂಕುಭಿನ್ನಕದ ಘನಫಲ ಘನಫಲ ವಿ ಅನ್ನು ಕಂಡುಹಿಡಿಯಿರಿ. ಸು ಕಂಡುಹಿಡಿಯುವ ಸೂತ್ರ ಬರೆಯಿರಿ. Write the formula to find the volume V of the frustum of a cone Of height h and radii of two circular cylinder R one and R two. ನೋಡ್ರಿ, ಇದು ಎಷ್ಟು ಸಲ ರಿಪೀಟ್ ಆಗೈತೆ ಅಂದ್ರೆ ನಾ ಬರೀ ನಿಮ್ಗೆ ಎರಡು ಸಲ ಇಲ್ಲಿ ಡೇಟ್ ಮೆನ್ಷನ್ ಮಾಡೀನಿ, ಅದು ಎಷ್ಟು ಸಲ ರಿಪೀಟ್ ಆಗೈತೆ ಅಂತ ಇದನ್ನೇ ಡೌಟ್, ಇದನ್ನ ಡೌಟೇ ಇಲ್ರಿ. ಈ ಸಲನೂ ಇದು question ಬಂದರೂ ಬರ್ಬೋದು. ನೋಡ್ರಿ, ಏನು ಕೊಳ್ಳಾರ ವಿ ಇದ್ರದ್ದು ಘನಫಲ ಕಂಡುಹಿಡಿಯೋ ಸೂತ್ರ ಏನು ರೀ? ವಿ is equal to ಸು ಈ ಲೆಕ್ಕ ಈ ಡಯಾಗ್ರಾಮ್ ಕೊಟ್ಟು ಕೇಳ್ಬೋದು ಅವರು. ಹ್ಞೂ V is equal to one by three pi h into R one plus square plus R two square plus R one into R two ಘನಮಾನಗಳು ಅಥವಾ ಕ್ಯೂಬಿಕ್ ಯೂನಿಟ್ಸ್. ಆಪ್ಷನಲ್ ಚಾಯ್ಸ್ ಒಳಗೂ ಕೇಳ್ಬೋದು ಇದು. ನೆಕ್ಸ್ಟ್, ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರವನ್ನು ಬರೆಯಿರಿ. ನೋಡಿ, ಡಯಾಗ್ರಾಮ್ ಕೊಟ್ಟಾರ, ಇದ್ರದ್ದು ಶಂಕುವಿನ ಏನು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಬರೀಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ pi R L pi R L. In the given figure write the formula to find the curved surface area of a cone is a pi R pi R L square units. Next ನೋಡ್ರಿ, ಇದು ಲೆಕ್ಕ ಕೇಳಾರ. ಇದ್ರ ಮೇಲೆ ಒಂದು ನೇರ ಒಂದು ನೇರ ವೃತ್ತಪಾದ ಸಿಲಿಂಡರ್ ಹಾಗೂ ನೇರ ವೃತ್ತಪಾದ ಶಂಕುವಿನ ನೇರ ಪಾದ ಹಾಗೂ ಎತ್ತರಗಳು ಸಮನಾಗಿದ್ದರೆ ಸಿಲಿಂಡರ್ನ ಘನಫಲವು ಸಿಲಿಂಡರ್ನ ಘನಫಲ ಕೊಟ್ಟರ ಮುನ್ನೂರ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಸಿಲಿಂಡರ್ ಶಂಕುವಿನ ಘನಫಲವನ್ನು ಕಂಡುಹಿಡಿಯಬೇಕು. The base of A ನೋಡ್ರಿ, the base radius and height of a right circular cylinder and right circular and a right circular cylinder are equal and if the volume of their cylinder is a three sixty centimeter cube, then then the volume of the cone is ಅಂತ ಹೇಳ್ಯಾರ. ನೋಡ್ರಿ, ಸಿಲಿಂಡರ್ನ ಘನಫಲ ಕಂಡುಹಿಡಿಯೋ ಸೂತ್ರ ಏನ್ರಿ? Pi r square h ಕೊಟ್ಟು ಮುನ್ನೂರ ಅರವತ್ತು ಸೆಂಟಿಮೀಟರ್ ಕೊಟ್ಟಾರ, ಸೆಂಟಿಮೀಟರ್ ಕ್ಯೂಬ್, ಹೌದಾ? ಈಗ ಶಂಕುವಿನ ಘನಫಲವನ್ನು ಕಂಡುಹಿಡಿಯೋ ಸೂತ್ರ ಏನು? One by three pi r square h. One by three ಹಂಗೆ ಇಡ್ರಿ, ಪೈ ಆರ್ ಸ್ಕ್ವೇರ್ ಎಚ್ ಅಂದರೆ ಎಷ್ಟು? ಮುನ್ನೂರ ಅರವತ್ತು. ಎರಡು ನೋಡ್ರಿ, ಈಗ ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು, ಮೂರೆರಡಲೇ ಆರು, ಸೊನ್ನೆಗೆ ಸೊನ್ನೆ, ಹಂಗಂದ್ರೆ ಒಂದೂರ ಇಪ್ಪತ್ತು centimeter cube is the answer. ನೋಡ್ರಿ, ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಮತ್ತು ಯಾವ ಕ್ಷೇತ್ರ ಗಣಿತ ಮೇಲೆ ಕೇಳ ನೋಡ್ರಿ. ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ನೋಡ್ರಿ, ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ವಿಸ್ತೀರ್ಣವು the surface area of a sphere of radius seven centimeter is ಏನು ಮಾಡಬೇಕು? ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನ್ರಿ? Four pi r square. Four pi ಅಂದ್ರೆ ಇಪ್ಪತ್ತೆರಡು ಭಾಗಲೆ ಏಳು, ಆರ್ ಸ್ಕ್ವೇರ್ ಅಂದ್ರೆ ಸೆವೆನ್ ಇಂಟು ಸೆವೆನ್. ಈ ಸೆವೆನ್ ಈ ಸೆವೆನ್ ಕ್ಯಾನ್ಸಲ್ ಆಯ್ತು. ಉಳ್ಕಿದಿಷ್ಟು ಗುಣಾಕಾರ ಮಾಡಿದ್ರೆ ಆರುನೂರ ಹದಿನಾರು ಚದರ್ ಸೆಂಟಿಮೀಟರ್. ನೆಕ್ಸ್ಟ್ ವೃತ್ತ ವೃತ್ತದ ನೋಡ್ರಿ, ವೃತ್ತ ಪಾದದ ತ್ರಿಜ್ಯ ಆರ್ ಮತ್ತು ಓರೆ ಎತ್ತರ ಎಲ್ ಆಗಿರುವ ಒಂದು ನೇರ ವೃತ್ತಪಾದ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. Write the formula to find the total surface area of a right circular cone whose circular base radius is r and the slant height is L. The total surface area of a cone is pi r into r plus L. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi r into r plus L.
ನೆಕ್ಸ್ಟ್ ವೃತ್ತ ನೋಡ್ರಿ, ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಟೀಟಾ ಡಿಗ್ರಿ ಆದಾಗ ತ್ರಿಜ್ಯಾಂತರಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. Write the formula to find the area of a sector area of a sector of a circle if angle at the center is a theta theta degree. Pi r square divide pi r square divide by three sixty into theta ಅಥವಾ theta divide by three sixty into pi r square. ನೋಡಿ, ಈ ರೀತಿ ಕ್ಷೇತ್ರ ಗಣಿತದ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಎಲ್ಲಾನು ಇಂಪಾರ್ಟೆಂಟ್ ಕ್ವಶನ್ಸ್ ರೀ. ಪ್ರತಿಯೊಂದು ಲೆಕ್ಕನೂ ನೀವು ಮ ಬಿಡಿಸಿ ಮಾಡಿದ್ರಂದ್ರೆ ನೀವು out of out one marks question ಒಳಗೆ ತೊಗೊಂಡೇ ತೊಗೊತೀರ. ನೋಡಿರಿ, ವೃತ್ತದ ಸ್ಪರ್ಶಕಗಳ ಮೇಲೆ ವೃತ್ತದ ಸ್ಪರ್ಶಕಗಳ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡ್ರಿ. ವೃತ್ತದ ಸ್ಪರ್ಶಕ ಅಂದ್ರೆ ಟ್ಯಾಂಜೆಂಟ್ಸ್ ಆಫ್ ಎ ಸರ್ಕಲ್. ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತಕ್ಕೆ ಎ ಬಿಂದುವಿನಲ್ಲಿ ಪಿ ಬಿ ಸ್ಪರ್ಶಕವನ್ನು ಎಳೆಯಲಾಗಿದೆ. ಕೋನ A O P is equal to ಕೋನ A O P is equal to A O P is equal to ನಲವತ್ತು ಡಿಗ್ರಿ ಆದರೆ ಒ ಪಿ ಎ ಅಳತೆಯನ್ನು ಕಂಡುಹಿಡಿಬೇಕು. In the given figure P B is tangent drawn at the point A to the circle of the cent to the circle with center O. If angle O A O P is a forty-five degree, then the then measure the angle O P A. ನೋಡ್ರಿ, ಈ ಆ್ಯಂಗಲ್ ಫೋರ್ಟಿ, ಇದು ಡಯಾಗ್ರಾಮ್ ಅವ್ರು ಕೊಟ್ಟಿದ್ದು, ಇದು ನೈಂಟಿ ಡಿಗ್ರಿ ಐತಿ, ಇದು ಫೋರ್ಟಿ ಫೈವ್ ಡಿಗ್ರಿ ಐತಿ. ಈ ಆ್ಯಂಗಲ್ನ ಕಂಡುಹಿಡಿಬೇಕು ನಾವು, ಈ ಕೋನವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡ್ಬೇಕಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರ್ತೈತಿ? ಒಂದೂರ ಎಂಬತ್ತು ಡಿಗ್ರಿ. ಹಂಗಂದ್ರೆ ಕೋನ O P A is equal to ಒಂದೂರ ಎಂಬತ್ತೊಳಗೆ ಈ ತೊಂಬತ್ತು ಪ್ಲಸ್ ನಲ್ವತ್ತೈದು ಕೂಡಿಸಿದ್ರೆ ಒಂದೂರ ಮೂವತ್ತೈದು, ಒಂದೂರ ಎಂಬತ್ತರ ಒಂದೂರ ಮೂವತ್ತೈದು ಕಳೆದ್ರೆ ನಲವತ್ತೈದು ಅನ್ನೋದು ಆನ್ಸರ್. ನೆಕ್ಸ್ಟ್ ಮತ್ತು ಸ್ಪರ್ಶಕದ ಮೇಲೆ ಈ ವೃತ್ತದ ಸ್ಪರ್ಶಕದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ ಎಷ್ಟಿರ್ತೈತಿ ಕೋನ ಎಷ್ಟಿರ್ತೈತಿ ಅನ್ನೋದನ್ನು ಕೇಳಾರ. ನೋಡ್ರಿ, ಇದೊಂದು ಸ್ಪರ್ಶಕ, ಇದು ತ್ರಿಜ್ಯ, ನಡುವಿನ ಕೋನ ಎಷ್ಟಿರ್ತೈತಿ? ಅವಾಗ ತೊಂಬತ್ತು ಡಿಗ್ರಿ. ತೊಂಬತ್ತು degree is answer. In a circle the angle between the tangent and the radius at the point of the contact is a ninety degree. ನೋಡ್ರಿ, ನೆಕ್ಸ್ಟ್ ಮತ್ತು ಹ್ಞೂ ಮತ್ತೆ ಯಾವುದೇ ರೀತಿ ಕೇಳಾರ ನೋಡ್ರಿ. ಚಿತ್ರದಲ್ಲಿ ಓ ಕೇಂದ್ರ ನೋಡ್ರಿ, ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದಲ್ಲಿ ಎ ಸಿಯು ವ್ಯಾಸವಾಗಿದೆ. ಎ ಸಿ ಇದು ವ್ಯಾಸ, ಹೌದಾ? ಎ ಸಿ ಬಿ ನೋಡ್ರಿ, ಎ ಸಿ ಬಿ ಐವತ್ತು ಡಿಗ್ರಿ ಆದರೆ ಬಿ ಎ ಸಿಯನ್ನು ಕಂಡುಹಿಡಿಬೇಕು, ಇದನ್ನು ಕಂಡುಹಿಡಿಬೇಕು. In a figure O is the center of the circle, A C is the diameter. If angle A C B is a fifty degree, then find the then find the measure of angle B A C. ಹೌದಾ? ಎ ಸಿ ಏನು ಕೊಟ್ಟಾರ ಅವರು? ವ್ಯಾಸವಾಗಿದೆ. A C is an diameter, there angle A B C ಹಂಗೆ therefore angle A B C ಇದು ಎಷ್ಟು ಇರ್ತೈತಿ? Ninety degree. ಹಂಗಂದ್ರೆ A C B plus B A B C plus B A C is equal to one eighty degree. A C B is a fifty, A B C is a ninety, B A C as it is ಇಡ್ರಿ one eighty. Angle B A C is equal to one eighty plus ninety plus fifty is one, ತೊಂಬತ್ತಕ್ಕೆ ಐವತ್ತು ಕೂಡಿಸಿದ್ರೆ ಒಂದು ನಲ್ವತ್ತು, ಒಂದೂರ ಎಂಬತ್ತಾಗ ನಲ್ ಪ್ಲಸ್ ನಲ್ ಒಂದೂರ ನಲ್ವತ್ತು ಈ ಕಡೆ ಬಂದ್ರೆ ಮೈನಸ್ ಒಂದೂರ ನಲ್ವತ್ತು, ಒಂದೂರ ಎಂಬತ್ತಾಗ ಒಂದೂರ ನಲ್ವತ್ತು ಕದ್ರೆ ನಲ್ವತ್ತು is answer. Next ನೋಡ್ರಿ, ಮತ್ತು ಸ್ಪರ್ಶಕದ ಮೇಲೆ ಯಾವ ರೀತಿ ವೃತ್ತದ ಸ್ಪರ್ಶಕದ ಮೇಲೆ ಲೆಕ್ಕಗಳು ಇವೆಲ್ಲ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಎ, ಪಿ ಸಿ ಮತ್ತು ಪಿ ಬಿ ಸಿ ಡಿಗಳು ಸ್ಪರ್ಶಕಗಳಾಗಿವೆ. A P is equal to ಮೂರು centimetre, C D is equal to ಐದು ಸೆಂಟಿಮೀಟರ್ ಆದರೆ ಪಿ ಸಿಯ ಉದ್ದವನ್ನು ಕಂಡುಹಿಡಿಯಿರಿ. In the following figure P A, P C and C D are the tangent drawn draw drawn to a circle circle of center O. If A P is equal to three centimeter, C D is equal to five centimeter, then the length of the P C find out ಮಾಡ್ಬೇಕು. ನೋಡ್ರಿ, ಇದು ಈಸಿಯಾಗಿ ಮಾಡ್ಬೋದು. ಇದು ಐತೆ ಐತೆ ವೃತ್ತದಿಂದ ಬಾಹ್ಯ ಬಿಂದುವಿಂದ ಹೇಳ್ತಾ ವೃತ್ತಕ್ಕೆ ಸ್ಪರ್ಶಗಳು ಏನಿರ್ತಾವೆ ಸಮನಾಗಿರ್ತೈತೆ. ಐದು ಐತಂದ್ರೆ ಇದು ಐದು ಇರ್ತೈತೆ, ಹೌದಾ? ಇದು ಮೂರು ಐತಂದ್ರೆ ಇದನ್ನು ಮೂರು ಇರ್ತೈತೆ. ಐದು ಮೂರು ಎಷ್ಟು ಬಂತು? ಎಂಟು. ಎಂಟು is answer. ನೋಡ್ರಿ, ಮತ್ತು ಥೇಲ್ಸ್ನ ಪ್ರಮೇಯದ ಮೇಲೆ ಯಾವ ರೀತಿ ಲೆಕ್ಕ ಕೇಳ್ತಾರೆ. ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯ ಅಂತಾರೆ. ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ. State the basic pro proportionality theorem or Thales theorem. ನೋಡ್ರಿ, ಎಷ್ಟು ಸಲ ರಿಪೀಟ್ ಆಗೈತಿ ಇದು, ಎರಡು ಸಲ question ಕೇಳ್ಯಾರ ಇದು. ಹ್ಞೂ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. If a line is drawn parallel to one side of a triangle to the intersect to to intersect the other two sides in the distinct point, the other two sides of sides are divided in the same ratio. ನೋಡ್ರಿ, ಇದು ಡೆಫಿನಿಷನ್. ನೋಡ್ರಿ, ಈಗ ಮತ್ತೆ ಚಿತ್ರದೊಳಗೆ ಇದ್ರ ಇದ್ರ ಮೇಲೆ ಮತ್ತೆ question ಕೇಳ್ತಾರೆ ಯಾವ ರೀತಿ ಅಂದ್ರೆ, ಚಿತ್ರದಲ್ಲಿ ಚಿತ್ರದಲ್ಲಿ ಡಿ ಇ ಸಮಾಂತರ ಬಿ ಸಿ ಬಿ ಸಿ ಆದರೆ ಈ ಕೆಳಗಿನ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. In the given figure A D E perpen D is D E is parallel to B C, then the then then the correct relationship among the following is A D divided by D B is equal to A E divided by E C is the third option is the right answer. Next, Tribhuja A B ಸಿಯಲ್ಲಿ ಡಿ ಇ ಸಮಾಂತರ ಎ ಸಿ ಆಗಿದ್ದು ಇವುಗಳಲ್ಲಿ ಸರಿಯಾದ ಸಂಬಂಧವು. In a given triangle A B C D if D E is a parallel to B C then then the correct relationship is B D. ನೋಡ್ರಿ, B D divided by full ಇದು A B is equal to D E divided by A C is equal to B E divided by B C. ನೋಡ್ರಿ, ಇದು correct answer. Option number B is the right answer.
ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಗಳ ಮೇಲೆ ಯಾವ ರೀತಿ question ಕೇಳ ನೋಡ್ರಿ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ನಡುವಿನ ಮಸಾಅ. Find the H C F of smallest prime number and the smallest composite number. ಹಂಗಂದ್ರೆ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು, smallest prime number is a two. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ನಾಲ್ಕು, smallest composite number is a four. ಅವೆರಡರ ಮಸ ಎರಡು ಮತ್ತು ನಾಲ್ಕು ಯಾವ ಮಗ್ಗೆ ಆಗದವು? ಎರಡರ ಮಗ್ಗೆ ಆಗದವು. H C F is a two. Ninety six ತೊಂಬತ್ತಾರು ಇವುಗಳನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆಯಿರಿ ಅಂದಾರ. Write ninety six as a product of prime number. ಇದನ್ನ ಹೆಂಗೆ ಮಾಡ್ಬೇಕು ರೀ? ತೊಂಬತ್ತಾರನ್ನ ಮಾಡ್ಕೊಂತ ಹೋಗೋದು ಎರಡರ ಮಗ್ಯಾಗ. ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೇ ಎರಡು ಆರಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೇ ಎರಡು. ಟೋಟಲ್ ಎರಡರ ಘಾತ ಎರಡರ ಘಾತ ಎಷ್ಟು ಬಂತಿದ್ದು? ಐದು. ಮೂರು ಇಂಟು ಎರಡರ ಘಾತ ಐದಿದ ಆನ್ಸರ್ ನೋಡಿರಿ. ಇನ್ನೊಮ್ಮೆ ಮಾಡಲಿ ಇದು ನೋಡಿರಿ, ಬೇಕಂದ್ರೆ ಇನ್ನೊಮ್ಮೆ ಮಾಡಂದ್ರೆ ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ ಅಂತ ನೋಡಿರಿ. ಫಸ್ಟ್ ತೊಂಬತ್ತಾರಲೆ ಮಾಡಬೇಕಾ? ಎರಡು ಮೂರು, ಎರಡು ಮೂರಲೆ ಆರು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಹೌದಾ? ಮತ್ತು ಎರಡು ಒಂದಲೇ ಎರಡು, ಎರಡು ಒಂಬತ್ತಲೆ ಹದಿನೆಂಟು ನೋಡಿರಿ. ಎರಡು ಮೂರಲೆ ಎರಡು ನಾಲ್ಕಲೆ ಎಂಟು, ಸಾರಿ ಎರಡು ನಾಲ್ಕಲೆ ಎಂಟು, ಎರಡು ಎಂಟ್ಲೆ ತಡ್ರಿ ಒಂದು ನಿಮಿಷ, ತೊಂಬತ್ತ ಆರು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಹೌದಾ? ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಹೌದಾ? ಎರಡು ಒಂದಲೇ ಎರಡು ಎರಡಲೆ ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಮೂರ ಒಂದಲೆ, ಅದಕ್ಕೆ ಮೂರು. ಎರಡರ ಘಾತ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು, ಎರಡರ ಘಾತ ಐದು ಇಂಟು ಮೂರು, ಇದು ರೈಟ್ ಆನ್ಸರ್. ತಿಳಿತಲ್ಲ ಇದು? ನೆಕ್ಸ್ಟ್ ನೋಡ್ರಿ, ಏಳು ಭಾಗಲೆ ಎಂಬತ್ತರ ಛೇದವನ್ನು ಎರಡರ ಘಾತ ಎನ್ ಇಂಟು ಐದರ ಘಾತ ಎಂ ರೂಪದಲ್ಲಿ ವ್ಯಕ್ತಪಡಿಸ್ರಿ ಅಂತಾರೆ. X X express the denominator of seven divide by eighty in the form of two raise to n into five raise to n. ಇದನ್ನು ಅಷ್ಟೇ, ಎರಡು ನಾಲ್ಕು ಎಂಟು ಸೊನ್ನೆಗೆ ಸೊನ್ನೆ, ಎರಡು ಏಳು ನಾಲ್ಕು ಸೊನ್ನೆಗೆ ಸೊನ್ನೆ, ಎರಡು ಎರಡು ಹತ್ತಲೆ ಇಪ್ಪತ್ತು, ಎರಡು ಐದಲೆ ಹತ್ತು, ಎರಡು ಎರಡು ಐದಲೆ ಹತ್ತು. ನೆಕ್ಸ್ಟ್ ಎರಡರ ಘಾತ ನಾಲ್ಕು ಇಂಟು ಐದರ ಘಾತ ಒಂದು, ಎರಡರ ಘಾತ ನಾಲ್ಕು ಇಂಟು ಐದರ ಘಾತ ಒಂದು, ಎರಡರ ಘಾತ ಎನ್ ಇಂಟು ಎರಡರ ಘಾತ ಎಮ್ is ಕೊಟ್ಟು ತಿಳಿತಲ್ಲ ಇದು. ನೆಕ್ಸ್ಟ್ ಬಹುಲಕ. ಬಹುಲಕ ಅಂದರೆ ಯಾವ ಸಂಖ್ಯೆ ಹೆಚ್ಚೆಲ್ಲ ರಿಪೀಟ್ ಆಗಿರ್ತೈತಲ್ಲ ಅದು ಬಹುಲಕ ಆಕೈತಿ, ಹೌದಾ? ಇಲ್ಲಿ ಐದು ಅನ್ನೋದು ನೋಡಿ, ಐದು ಎಷ್ಟು ಸಲ ರಿಪೀಟ್ ಆಗೈತಿ? ಒಂದು ಎರಡು ಮೂರು ನಾಲ್ಕು, ನಾಲ್ಕು ಹೆಚ್ಚು ಸಲ ರಿಪೀಟ್ ಆಗಿದ್ದು ಯಾವುದು? ಐದು. ಮೂ ಏಳು ಮೂರು ಸಲ ರಿಪೀಟ್ ಆಗೈತೆ, ಆರು ಎರಡು ಸಲ. ಹೆಚ್ಚಾಗಿ ರಿಪೀಟ್ ಆಗಿದ್ದು ಯಾವ ಸಂಖ್ಯೆ ರಿಪೀಟ್ ಆಗಿರ್ತಲ್ಲ ಅದನ್ನ ಈ ಕೆಳಗಿನ ದತ್ತಾಂಶಗಳೇ ಬಹುಲಕವನ್ನು ಕಂಡುಹಿಡಿಯಿರಿ. Find the mode of the following scores ನೋಡ್ರಿ, ಫೈವ್. ನೆಕ್ಸ್ಟ್ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ನೋಡ್ರಿ, ಆರು ನಾಲ್ಕು ಎರಡು ಹತ್ತು ಮತ್ತು ಏಳು ಈ ಪ್ರಾಪ್ತಾಂಕಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. Find the median of the scores six four two ten seven. ಮೊದಲು ಇದನ್ನ ಏರಿಕೆ ಕ್ರಮದಾಗ ಬರ್ಕೋಬೇಕು. ಎರಡು ಕೊಟ್ಟಿರ್ತಕ್ಕಂಥ ಏನೇನು ಸಂಖ್ಯೆ ಕೊಟ್ಟಿರಲ್ಲ ಅದನ್ನ ಏರಿಕೆ ಕ್ರಮದಾಗ ಬರ್ಕೋಬೇಕು. ಎರಡು, ನಾಲ್ಕು, ಆರು, ಏಳು, ಹತ್ತು. ಆಮೇಲೆ ನಡುಕಿನ ಸಂಖ್ಯೆನ ಬರ್ಕೋಬೇಕು. ನೋಡಿರಿ, ಇಲ್ಲಿ ಎರಡು ಬಿಟ್ಟೆ, ಈ ಕಡೆ ಎರಡು ಬಿಟ್ಟೆ, ನಡಕ್ಕೆ ಉಳಿದಿದ್ದು ಎಷ್ಟು? ಆರು. ಇದು ಮಧ್ಯಾಂಕ. ಮಧ್ಯಾಂಕ ಅಂದ್ರೆ ನಡುಕಿನ ಸಂಖ್ಯೆ. ಬಹುಲಕ ಅಂದರೆ ಯಾವ್ದು ಹೆಚ್ಚು ಸಲ ರಿಪೀಟ್ ಆಗಿರ್ತದಲ್ಲ ಅದು, ತಿಳಿತಲ್ಲ? ನೆಕ್ಸ್ಟ್ ನೋಡಿ, ತ್ರಿಭುಜದ ವಿಸ್ತೀರ್ಣದ ಮೇಲೆ ಯಾವ ರೀತಿ ಲೆಕ್ಕ ಕೇಳಾರ ನೋಡ್ರಿ. ತ್ರಿಭುಜ A B C ಈ ಸೇಮ್ ಆಸ್ ತ್ರಿಭುಜ ಪಿ ಕ್ಯೂ ಆರ್ ಆಗಿದೆ. ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವು ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣವು ನೂರು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು A B is equal to ಎಂಟು ಆದಾಗ ಪಿ ಕ್ಯೂನ ಉದ್ದವನ್ನು ಕಂಡುಹಿಡಿಯಿರಿ. ನೋಡಿರಿ, ಈಗೇನು ಮಾಡ್ಕೋಬೇಕು ಗೊತ್ತಾ? ನಮಗೂ ಒಂದು ಸೂತ್ರ ಗೊತ್ತೈತಿ. ಏರಿಯಾ, ತ್ರಿಭುಜದ ವಿಸ್ತೀರ್ಣ area of A B C divided by, ನೋಡಿರಿ, area of A B C divided by area of P Q R is equal to A B square divide by P Q square. Tribhuja A B ಸಿಯ ವಿಸ್ತೀರ್ಣ ಭಾಗಲೆ ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ is equal to A B square divide by P Q square. A B ಅಂದರೆ ಎಷ್ಟು ಕೊಟ್ಟಾರ? ಅರವತ್ನಾಲ್ಕು ಭಾಗಲೆ ನೂ P Q A B C ವಿಸ್ತೀರ್ಣ ಭಾಗಲೆ ಪಿ ಕ್ಯೂ ಆರ್ ವಿಸ್ತೀರ್ಣ ನೂರು ಕೊಟ್ಟಾರ. ಎ ಬಿ ಅಂದರೆ ಎಂಟು, ಎಂಟು square divide by P Q square. ಎಂಟು ಎಂಟ್ಲೆ ಅರವತ್ನಾಲ್ಕು, ಇಲ್ಲಿ ಎಂಟು ಎಂಟ್ಲೆ ಅರವತ್ನಾಲ್ಕು ಬಂತು. ಈ ಅರವತ್ನಾಲ್ಕು ಈ ಅರವತ್ನಾಲ್ಕು ಕ್ಯಾನ್ಸಲ್ ಆಯ್ತು. ಹಾಗಂದ್ರೆ P Q square is equal to ನೂರು ಬಂತು. ಸ್ಕ್ವೇರ್ ಹೋಗ್ಬೇಕಂದ್ರೆ ಇದಕ್ಕೆ ಏನು ಹಾಕ್ಬೇಕು ನಾವು? ಸ್ಕ್ವೇರ್ ರೂಟನ್ನು ಹಾಕಬೇಕು. P Q is equal to square root of ನೂರು. ಹತ್ತು ಹತ್ತಲೇ ನೂರು, ನೂರು ವರ್ಗ ಹತ್ತು. ನೋಡಿರಿ, ಈಗೇನು ನಾ ಇವತ್ತೇನು ಇವತ್ತು ಮತ್ತು ನಿನ್ನೆ ಕ್ಲಾಸ್ ಎರಡು ಭಾಗ ಒಂದು ಭಾಗ ಎರಡರೊಳಗೆ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಬರ್ತಕ್ಕಂಥ ಒಂದು ಮಾರ್ಕ್ಸಿಂದ ಪ್ರತಿಯೊಂದು ಕ್ವಶನ್ಸು ನಾವು ಮಾಡ್ಸೀನಿ ರೀ. ಇದಿಷ್ಟು ನೀವು ನೋಡ್ಕೊಂಡು ಹೋದ್ರೆ ಸಾಕು, ಒಂದು ಮಾರ್ಕ್ಸಿಂದ ಯಾವ ಕ್ವಶನ್ಸು ನೀವು ಮಿಸ್ ಮಾಡಂಗೇ ಇಲ್ಲ ರೀ. ಆ ರೀತಿ ಇವೆರಡೂ ಕ್ಲಾಸೊಳಗೂ ನಾನು ಒಂದು ಮಾರ್ಕ್ಸಿಂದ important questions with ಈ ಸ್ಮಾಲ್ ಸ್ಮಾಲ್ ಕಾನ್ಸೆಪ್ಟ್ ತೊಗೊಂಡು ಎಲ್ಲನೂ ನಿಮ್ಗೆ ಡಿಟೇಲಾಗಿ ಹೇಳ್ಕೊಟ್ಟಿನಿ. ನೋಡಿರಿ, ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you.